ಪರಿಶಿಷ್ಟ ಜಾತಿಗಳ ಒಳ ಮೀಸಲಾತಿ ಹಂಚಿಕೆ ಸುಖಾಂತ್ಯ. ಬಲಗೈ ಎಡಗೈ ಸಮುದಾಯಕ್ಕೆ ಸರ್ಕಾರದ ಗುಡ್ ನ್ಯೂಸ್. ಬಲಗೈ ಎಡಗೈ ಸಮುದಾಯಕ್ಕೆ ತಲಾ ಶೇಕಡ ಆರರಷ್ಟು ಮೀಸಲಾತಿ. ಭೋವಿ, ಲಂಬಾಣಿ, ಅಲೆಮಾರಿ ಸೇರಿ ಅರವತ್ಮೂರು ಜಾತಿಗಳಿಗೆ ಶೇಕಡ ಐದರಷ್ಟು ಮೀಸಲು. ಸಚಿವ ಸಂಪುಟ ಸಭೆಯಲ್ಲಿ ಹೊಸ ಸೂತ್ರಕ್ಕೆ ಇದೀಗ ಒಪ್ಪಿಗೆ ಸಿಕ್ಕಿರುವಂಥದ್ದು. ಎಡಗೈ ಬಲಗೈಗೆ ಶೇಕಡ ಆರರಷ್ಟು ಸಮಪಾಲು, ಸ್ಪರ್ಶ ಅಲೆಮಾರಿಗೆ ಶೇಕಡ ಐದು. ಸಿಎಂ ನೇತೃತ್ವದ ವಿಶೇಷ ಸಂಪುಟ ಸಭೆಯಲ್ಲಿ ಮಹತ್ವದ ನಿರ್ಣಯ. ಸರ್ಕಾರದಿಂದ ಸರ್ವರಿಗೂ ಸಮಬಾಳು, ಸರ್ವರಿಗೂ ಸಮಪಾಲು ನೀತಿ ಒಳ ಮೀಸಲು ನಿಗದಿಯಲ್ಲಿ ಇದೇ ಸೂತ್ರ ಪಾಲಿಸಿದ ರಾಜ್ಯ ಸರ್ಕಾರ ಒಳ ಮೀಸಲು ಪ್ರಮಾಣವನ್ನು ಶೇಕಡ ಹದಿನೇಳರಲ್ಲೇ ಉಳಿಸಿಕೊಂಡಂತ ಸರ್ಕಾರ ಎಡ ಮತ್ತು ಬಲ ವರ್ಗಕ್ಕೆ ಸಮಾನವಾಗಿ ಮೀಸಲು ಹಂಚಿಕೆ ಮಾಡಲಾಗಿದೆ. ಬಹು ದಿನಗಳ ಬೇಡಿಕೆ, ಬಹಳ ವರ್ಷಗಳ ಬೇಡಿಕೆ, ಸಾಕಷ್ಟು ಒತ್ತಡ ಕೂಡ ಇತ್ತು ರಾಜ್ಯ ಸರ್ಕಾರದ ಮೇಲೆ, ಸಿಎಂ ಮೇಲೆ. ಯಾವಾಗ ಜಾರಿಗೆ ತರ್ತೀರಾ, ಯಾವಾಗ ಅನೌನ್ಸ್ ಮಾಡ್ತೀರಾ, ಯಾವಾಗ ಬದಲಾವಣೆ ಮಾಡ್ತೀರಾ ಅಂತ ಅಳೆದು ತೂಗಿ ಲೆಕ್ಕಾಚಾರ ಹಾಕಿ ಯಾರಿಗೂ ಅಸಮಾಧಾನ ಆಗದಂತೆ, ಯಾರಿಗೂ ಬೇಸರ ಆಗದಂತೆ ಮೀಟಿಂಗ್ಗಳ ಮೇಲೆ ಮೀಟಿಂಗ್ ಮಾಡಿ ಆ ಸಮುದಾಯದ ನಾಯಕರುಗಳ ಜೊತೆಗೆ ಚರ್ಚೆಯನ್ನ ಮಾಡಿ ಅದಾದ ನಂತರ ಒಂದು ಐತಿಹಾಸಿಕ ಒಂದು ಮೈಲುಗಲ್ಲು ಅನ್ನುವಂಥ ತೀರ್ಮಾನವನ್ನ ತೆಗೆದುಕೊಂಡಿದ್ದಾರೆ ಸಿಎಂ ಸಿದ್ದರಾಮಯ್ಯನವರು. ಜಾತಿಗಳ ಒಳ ಮೀಸಲಾತಿ ಹಂಚಿಕೆ ಅನ್ನುವಂಥದ್ದು ತುಂಬಾ ದೊಡ್ಡ ಟಾಸ್ಕ್ ಆಗಿತ್ತು, ಚಾಲೆಂಜಿಂಗ್ ಆಗಿ ಕೂಡ ಇತ್ತು. ಈ ಜೇನುಗೂಡಿ ಕೈ ಹಾಕ್ಬೇಕಾ ಅನ್ನೋದನ್ನ ಸ್ವತಃ ಕಾಂಗ್ರೆಸ್ನವರೇ ಪ್ರಶ್ನೆ ಮಾಡಿದ್ರು ಕೂಡ ಬಹಳ ಸಮಾಧಾನದಿಂದ ಯೋಚಿಸಿ ಈ ನಿರ್ಧಾರವನ್ನು ತೆಗೆದುಕೊಳ್ಳಲಾಗಿದೆ. ಒಳ ಮೀಸಲಾತಿ ಹಂಚಿಕೆಯಲ್ಲಿ ರಾಜ್ಯ ಸರ್ಕಾರ ಈ ಮುಖಾಂತರವಾಗಿ ಸಕ್ಸಸ್ ಆಗ್ತಾ ಇದೆ. ಗೊಂದಲವಿಲ್ಲದೆ ಮೀಸಲಾತಿ ಪ್ರಮಾಣವನ್ನ ಹಂಚಿದೆ ಸರ್ಕಾರ. ಪರಿಶಿಷ್ಟ ಎಡಗೈ ಸಮುದಾಯಕ್ಕೆ ಶೇಕಡ ಆರರಷ್ಟು ಮೀಸಲಾತಿ, ಪರಿಶಿಷ್ಟ ಬಲಗೈ ಸಮುದಾಯಕ್ಕೆ ಶೇಕಡ ಆರರಷ್ಟು ಮೀಸಲಾತಿ, ಸ್ಪರ್ಶ ಸಮುದಾಯಗಳಿಗೆ ಶೇಕಡ ಐದರಷ್ಟು ಮೀಸಲಾತಿ. Six plus six plus five is equal to seventeen ಸೂತ್ರದ ಅಡಿಯಲ್ಲಿ ಮೀಸಲಾತಿ ಹಂಚಿಕೆ ಮಾಡಲಾಗಿದೆ. ಐದು ವರ್ಗೀಕರಣ ಮೂರಕ್ಕೆ ಇಳಿಸಿ ಸರ್ಕಾರದ ತೀರ್ಮಾನವನ್ನ ಕೈಗೊಂಡಿರೋದು. ಇವತ್ತು ಅಧಿವೇಶನದಲ್ಲಿ ಮೀಸಲು ಘೋಷಣೆ ಮಾಡಲಿದ್ದಾರೆ ಸಿಎಂ. ಎರಡು ದಿನಗಳ ಒಳಗೆ ಮೀಸಲಾತಿ ಆದೇಶವನ್ನ ಜಾರಿಗೆ ತರಲಾಗುತ್ತೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾಗಿದೆ. ಎರಡು ದಿನದೊಳಗೇನೆ ಈ ಆದೇಶವನ್ನ ಜಾರಿಗೆ ತರಲಿದ್ದಾರೆ. ಅಧಿಕೃತವಾಗಿ ಆದೇಶ ಆಗ್ಬೇಕಲ್ವಾ? ಸೊ ಆ ಹಿನ್ನೆಲೆಯಲ್ಲಿ ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಶಿವು. ಶಿವು, ಮೊದಲಿಗೆ ಈ ವಿಚಾರ ಪ್ರಸ್ತಾಪ ಆದಾಗ ಇಷ್ಟು ಬೇಗ ಇತ್ಯರ್ಥ ಆಗುತ್ತಾ, ಬಗೆಹರಿಯತ್ತಾ, ಇದೊಂದು ಜೇನುಗೂಡು ಕೈ ಹಾಕೋದು ಬೇಕಾ, ಎಲ್ರಿಗೂ ಸಮಾಧಾನ ಪಡಿಸೋಕೆ ಸಾಧ್ಯನಾ ಅನ್ನೋ ಪ್ರಶ್ನೆ ಇತ್ತು. ಯಾವ ರೀತಿಯಾಗಿ ಒಂದು ಐತಿಹಾಸಿಕ ನಿರ್ಧಾರ ತೆಗೆದುಕೊಂಡಿದ್ದಾರೆ ಸಿಎಂ, ಸರ್ಕಾರಕ್ಕೆ ಇದು ಯಾವ ರೀತಿ ಪ್ಲಸ್ ಪಾಯಿಂಟ್ ಆಗತ್ತೆ ಅಂತ?
ಖಂಡಿತ ನೀತಿ, ದಲಿತ ಒಳ ಮೀಸಲಾತಿ ವಿಚಾರ ದಶಕಗಳ ಹೋರಾಟ. ಯಾಕೆಂದ್ರೆ ಆ ಸಮುದಾಯಗಳು ಒಳ ಮೀಸಲಾತಿಯನ್ನ ಜಾರಿಗೆ ತರಬೇಕು, ನಮ್ಮ ಸಮುದಾಯಗಳಿಗೆ ಹೆಚ್ಚಿನ ಒತ್ತನ್ನ ಕೊಡಬೇಕು, ತಳಮಟ್ಟದಿಂದ ನಾವು ಆರ್ಥಿಕವಾಗಿ ಶೈಕ್ಷಣಿಕವಾಗಿ ಮೇಲಕ್ಕೆ ಬರಬೇಕು, ಬೇರೆ ಸಮುದಾಯಗಳು ನಮ್ಮ ಮೀಸಲು ಬಳಕೆಯನ್ನ ಹೆಚ್ಚು ಮಾಡಿಕೊಂಡು ಆ ಸಮುದಾಯಗಳು ಮುಂದಕ್ಕೆ ಹೋಗ್ತವೆ ಅಂತೇಳಿ ಬಹಳಷ್ಟು ಸಮುದಾಯಗಳು ಆ ಈ ಒಂದು ಹೋರಾಟಕ್ಕೆ ಚಾಲನೆಯನ್ನ ಕೊಟ್ಟಿದ್ರು. ಒಂದು ದಶಕಗಳ ಕಾಲ ಇದರ ಹೋರಾಟಗಳು ನಡೆದಿತ್ತು. ಅಂತಿಮವಾಗಿ ಸದಾಶಿವ ಆಯೋಗವನ್ನ ರಚನೆ ಮಾಡಿ ಆಯೋಗದ ಶಿಫಾರಸುಗಳನ್ನ ಜಾರಿಗೆ ತರೋದಕ್ಕೆ ಸರ್ಕಾರಗಳು ಕೂಡ ಮುಂದಾಗಿತ್ತು. ಆದ್ರೆ ಮೀಸಲಾತಿಯ ಈ ಒಂದು ಆ ಹಗ್ಗಜಗ್ಗಾಟಕ್ಕೆ ಕೈ ಹಾಕಿದ್ದೆ ಆದ್ರೆ ಮುಂದೆ ನಮ್ಗೆ ಚುನಾವಣೆಗಳಲ್ಲಿ ನಷ್ಟ ಆಗಬಹುದು ಅನ್ನುವಂತ ಕಾರಣಕ್ಕೆ ಯಾವುದೇ ಸರ್ಕಾರಗಳು ಕೂಡ ಮೀಸಲಾತಿಯನ್ನ ಕಲ್ಪಿಸೋದಕ್ಕೆ ಮುಂದಾಗಿರ್ಲಿಲ್ಲ. ಅಂದ್ರೆ ಸುಮ್ಮನೆ ಸಮುದಾಯಗಳನ್ನ ಎತ್ತಿ ಕಟ್ಟಿ ಯಾಕೆ ನಾವು ಅದನ್ನ ಮೈ ಮೇಲೆ ಎಳ್ಕೊಳ್ಬೇಕು ಅನ್ನುವಂತಹ ಆ ವಿಚಾರ ಅದರ ಹಿಂದೆ ಇತ್ತು. ಹಾಗಾಗಿ ಸರ್ಕಾರಗಳು ದೃಢ ಮನಸ್ಸನ್ನ ಮಾಡಿರ್ಲಿಲ್ಲ. ಆದ್ರೆ ಕಳೆದ ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಒಳ ಮೀಸಲಾತಿಯನ್ನ ಕೊಡುವಂತಹ ಒಂದು ಆ ಪ್ರಯತ್ನಕ್ಕೆ ಆ, ಕೈ ಹಾಕಲಾಗಿತ್ತು. ಆದ್ರೆ ಅವರು ಕೂಡ ಅಂತಿಮವಾಗಿ ಆ ಚುನಾವಣೆಯಲ್ಲಿ ಎಫೆಕ್ಟ್ ಆಗಬಹುದು ಅನ್ನುವಂತ ಕಾರಣಕ್ಕೆ ಹಿಂದಕ್ಕೆ ಸರಿದಿದ್ರು ಬೊಮ್ಮಾಯಿ ಅವರು. ಆದ್ರೆ ಇದೀಗ ಮತ್ತೆ ಸಿದ್ದರಾಮಯ್ಯ ಅವರ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ಈ ಒಳ ಮೀಸಲಾತಿಯನ್ನ ಕಲ್ಪಿಸಲೇಬೇಕು ಅನ್ನುವಂತ ನಿಟ್ಟಿನಲ್ಲಿ ಆ ನಿರ್ಧಾರವನ್ನ ತೆಗೆದುಕೊಂಡಿದ್ರು. ಅದರಂತೆ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರನ್ನ ಆಯೋಗವನ್ನ ರಚನೆ ಮಾಡಿ ಆ ಸದಾಶಿವ ಆಯೋಗದಲ್ಲಿರುವಂತಹ ವರದಿಯ ಶಿಫಾರಸುಗಳು ಮತ್ತೆ ಹೊಸದಾಗಿ ಸಮೀಕ್ಷೆಯನ್ನ ಮಾಡಿ, ದಲಿತ ಸಮೀಕ್ಷೆಯನ್ನ ಮಾಡಿ ಅಂತಿಮವಾಗಿ ನಾ ನಾಗಮೋಹನ್ ದಾಸ್ ಅವರು ಒಂದು ವರದಿಯನ್ನ ಸರ್ಕಾರಕ್ಕೆ ಸಲ್ಲಿಕೆ ಸಲ್ಲಿಕೆ ಮಾಡಿದ್ರು. ಆ ವರದಿಯನ್ನ ಅಕ್ಸೆಪ್ಟ್ ಮಾಡಲಾಗಿತ್ತು.
Okay
ನಿನ್ನೆ ಕೆಲವು ಗೊಂದಲಗಳು ಕೂಡ ಇತ್ತು. ಮೀಸಲಾತಿ ಹಂಚಿಕೆಯಲ್ಲಿ ಒಳ ಒಳಪಂಗಡಗಳಿಗೆ ಗೊಂದಲಗಳು ಕೂಡ ಇತ್ತು. ಪರಮೇಶ್ವರ್ ಅವರು ಆ ತೀವ್ರವಾಗಿ ವಿರೋಧವನ್ನ ವ್ಯಕ್ತಪಡಿಸಿದ್ರು. ಯಾಕೆಂದ್ರೆ ಎಡಗೈ ಸಮುದಾಯಗಳಂತೆ ನಮ್ಮ ಸಮುದಾಯಗಳು ಅತಿ ಹೆಚ್ಚಿನ ಪ್ರಮಾಣದಲ್ಲಿದೆ, ಆದ್ರೆ ನಮ್ಗೆ ಕೊಟ್ಟಿರುವಂತಹ ಮೀಸಲಾತಿಯ ಪ್ರಮಾಣ ಕಡಿಮೆ ಇದೆ ಅಂತೇಳಿ ಆ ಒತ್ತಾಯವನ್ನ ಮಾಡಿದ್ರು. ಆ ಕಾರಣಕ್ಕೆ ಇದು ಗೊಂದಲ ಮುಂದುವರೆದಿತ್ತು. ಯಾಕೆಂದ್ರೆ ಆ ಸದಾಶಿವ ಆಯೋಗದ ವರದಿಯಲ್ಲಿ ಆರೂವರೆ ಪರ್ಸೆಂಟ್ ಎಡಗೈ ಸಮುದಾಯಗಳಿಗೆ, ಐದೂವರೆ ಪರ್ಸೆಂಟ್ ಬಲಗೈ ಸಮುದಾಯಗಳಿಗೆ, ಮೂರುವರೆ ಪರ್ಸೆಂಟ್ ಸ್ಪೃಶ್ಯ ಜಾತಿಗಳಿಗೆ, ಲಂಬಾಣಿ, ಕೊರಮ, ಕೊರಚ ಜಾತಿಗಳಿಗೆ ಮೀಸಲಾತಿಯನ್ನ ನಿಗದಿಪಡಿಸಲಾಗಿತ್ತು. ಆ ಸಂದರ್ಭದಲ್ಲಿ ಹದಿನೈದು ಪರ್ಸೆಂಟ್ ಮೀಸಲಾತಿ ಮಾತ್ರ ಇತ್ತು. ನಂತರ ಎರಡು ಪರ್ಸೆಂಟ್ ಮೀಸಲಾತಿ ಹೆಚ್ಚಳ ಮಾಡಿರೋದ್ರಿಂದ ಹದಿನೇಳು ಪರ್ಸೆಂಟ್ ಮೀಸಲಾತಿ ಆಗಿದೆ.
okay
ಈಗ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರು ಅದರಲ್ಲಿ ಆರು ಪರ್ಸೆಂಟ್ ಎಡಗೈ ಸಮುದಾಯಗಳಿಗೆ, ಐದು ಪರ್ಸೆಂಟ್ ಬಲಗೈ ಸಮುದಾಯಗಳಿಗೆ, ನಾಲ್ಕು ಪರ್ಸೆಂಟ್ ಅಸ್ಪೃಶ್ಯ ಜಾತಿಗಳಿಗೆ, ಒಂದು ಪರ್ಸೆಂಟ್ ಇತರ ವರ್ಗಗಳು ಅಂತೇಳಿ ಅವರು ಮೀಸಲಾತಿಯನ್ನು ಹಂಚಿಕೆ ಮಾಡಿದ್ರು. ಅದಕ್ಕೂ ಆ ಗೊಂದಲಗಳು ಯಾವಾಗ ಬಲಗೈ ಸಮುದಾಯದಿಂದ ಶುರುವಾಯಿತು, ಇದು ಇಲ್ಲಿಗೆ ಮುಗಿಯೋದಿಲ್ಲ, ಇದು ಮತ್ತಷ್ಟು ಎಳೆಯುತ್ತೆ, ಸರ್ಕಾರ ಇದನ್ನ ಜಾರಿಗೆ ಮಾಡೋದಕ್ಕೆ ಸಾಧ್ಯ ಇಲ್ಲ ಅನ್ನುವಂತಹ ಮಾತುಗಳು ಕೂಡ ಇತ್ತೀಚೆಗೆ ಕೇಳಿ ಬಂದಿದ್ವು. ಆದ್ರೆ ಅಂತಿಮವಾಗಿ ನಿನ್ನೆ ನಡೆದ ಸಂಜೆ ನಡೆದಂತಹ ಸಿಎಂ ಸಿದ್ದರಾಮಯ್ಯ ಅವರ ನೇತೃತ್ವದ ಕ್ಯಾಬಿನೆಟ್ ಸಭೆಯಲ್ಲಿ ಎಲ್ಲ ಒಳಪಂಗಡಗಳ ನಾಯಕರನ್ನು ಕೂಡ ಒಪ್ಪಿಸುವಂತ ಒಂದು ಪ್ರಯತ್ನವನ್ನ ಸಿಎಂ ಮಾಡಿದ್ದಾರೆ.
ಆ ಸರಿಸಮನಾಗಿ ಎಡಗೈ ಸಮುದಾಯಗಳಿಗೆ ಆರು ಪರ್ಸೆಂಟ್ ಮೀಸಲಾತಿ ಯಥಾಸ್ಥಿತಿ ಕೊಡೋ ಕೊಡುವಂತ ಒಂದು ನಿರ್ಧಾರವನ್ನ ತೆಗೆದುಕೊಳ್ಳಲಾಗಿದೆ. ಹಾಗೆ ಬಲಗೈ ಸಮುದಾಯಗಳಿಗೂ ಕೂಡ ಐದು ಪರ್ಸೆಂಟ್ ಇರುವಂತದ್ದನ್ನ ಆರು ಪರ್ಸೆಂಟ್ ಏರಿಕೆ ಮಾಡಿ ಅವರಿಗೂ ಕೂಡ ಆರು ಪರ್ಸೆಂಟ್ ಮೀಸಲಾತಿಯನ್ನ ಕೊಡಲಾಗಿದೆ. ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರು A B C D E ಅನ್ನುವಂತಹ ವರ್ಗೀಕರಣವನ್ನ ಮಾಡಿದ್ರು, ಪರ್ವ ಪ್ರವರ್ಗಗಳನ್ನ ಮಾಡಿದ್ರು. ನೂರ ಒಂದು ಉಪಜಾತಿಗಳನ್ನ ಆ ಐದು ಪ್ರವರ್ಗಗಳಲ್ಲಿ ಸೇರ್ಪಡೆ ಮಾಡಿದ್ರು. ಈಗ ಐದು ಆ ಪ್ರವರ್ಗಗಳನ್ನ ಕೈಬಿಟ್ಟು ಅಂತಿಮವಾಗಿ ಮೂರು ಪ್ರವರ್ಗಗಳನ್ನ ಮಾಡಿ ಆರು ಆರು ಐದು ಪರ್ಸೆಂಟ್ ಸ್ಪೃಶ್ಯ ಜಾತಿಗಳಿಗೆ ಐದು ಪರ್ಸೆಂಟ್, ಸುಮಾರು ಅರವತ್ಮೂರು ಒಳ ಜಾತಿಗಳು ಈ ಒಂದು ಸ್ಪೃಶ್ಯ ಜಾತಿಗಳಲ್ಲಿ ಬರುತ್ತೆ, ಅವರಿಗೆ ಐದು ಪರ್ಸೆಂಟ್ ಮೀಸಲಾತಿ.
Okay
ದಲಿತ ಬಲಗೈ ಸಮುದಾಯ ಸಮುದಾಯಗಳು ಸುಮಾರು ಇಪ್ಪತ್ತು ಒಳಪಂಗಡಗಳು ಬರುತ್ತೆ, ಅವರಿಗೆ ಆರು ಪರ್ಸೆಂಟ್. ಹಾಗೆ ಹದಿನೆಂಟು ಒಳಪಂಗಡಗಳು ಬರುವಂತಹ ಎಡಗೈ ಸಮುದಾಯಕ್ಕೂ ಕೂಡ ಆರು ಪರ್ಸೆಂಟ್ ಮೀಸಲಾತಿಯನ್ನ ಅಧಿಕೃತವಾಗಿ ನಿನ್ನೆ ನಡೆದಂತಹ ಕ್ಯಾಬಿನೆಟ್ ಸಭೆಯಲ್ಲಿ ಆ ನಿರ್ಧಾರವನ್ನ ತೆಗೆದುಕೊಳ್ಳಲಾಗಿದೆ. ಇವತ್ತು ಆ ವಿಧಾನಸಭೆ, ವಿಧಾನ ಪರಿಷತ್ ಎರಡರಲ್ಲೂ ಕೂಡ ಘೋಷಣೆ ಮಾಡ ಸಿಎಂ ಅವರು.
okay.